ಆರು ಗುಣಗಳ ಹೊತ್ತು ಬಂದವಳು ಹೆಣ್ಣು. ಕ್ಷಮಯಾಧರಿತ್ರಿ ಎಂಬ ಹೆಸರವಳು ಹೆಣ್ಣು. ಸಕಲ ಕಾರ್ಯಗಳನ್ನು ಸೊಗಸಿನಲಿ ಮಾಡುವಳು. ಕಾರ್ಯದಲ್ಲಿ ದಾಸಿಯನು ಮೀರಿಪಳು ಹೆಣ್ಣು. ಮನೆಯ ನಡೆಸಲು ಬೇಕು ಬಹಳಷ್ಟು ಚುರುಕುತನ. ನಿತ್ಯ ಕರಣಗಳ ಮಾಸ್ತರಿಕೆ ಮಾಡುವಳು ಹೆಣ್ಣು. ಕಂದನಿಗೆ ತುತ್ತನ್ನು ನೀಡದೆಯೇ ತಿನದವಳು ಮಾತೆ. ಕುಟುಂಬಕ್ಕೆ ಭೋಜನವ ನೀಡುವಳು ಹೆಣ್ಣು. ಆರು ಗುಣಗಳ ಹೊತ್ತು ಬಂದವಳು ಹೆಣ್ಣು. ಸೌಂದರ್ಯವಡಗಿರುವ ನಿಜರೂಪ ನಾರಿಯದು. ಲಕ್ಷ್ಮಿಯೇ ಪರಕಾಯ ಪ್ರವೇಶ ಆದವಳು ಹೆಣ್ಣು. ಸಂಸಾರ ಸರಿಗಮಕೆ ಬೇಕು ಸಂಗಮವು ಸುಜ್ಞಾನಿ. ರಂಭೆಯಂದದಿ ಶಯನ ಸುಖ ನೀಡುವಳು ಹೆಣ್ಣು. ಆರು ಗುಣಗಳ ಹೊತ್ತು ಬಂದವಳು ಹೆಣ್ಣು. ಕ್ಷಮಯಾಧರಿತ್ರಿ ಎಂಬ ಹೆಸರವಳು ಹೆಣ್ಣು. ಆರು ಗುಣಗಳ ಹೊತ್ತು ಬಂದವಳು ಹೆಣ್ಣು.